ನೀರ್ ತಾಂಬೇ. ನೀರ್ ತಾಂಬೇ ಗಿಡ್ಡೆ. ಹೌದಾ, ನೀರ್ ತಾಂಬೇ.
ಈ ಮಿದಿ ಒಂದೊಂದು ತಾರ್ತನ್ ತಡೆಯಲು ಮುದಿಯವನೆ, ಮ್ಯಾಕನ ಹೋಗ್ಬಿಟ್ಟಿ. ಬಂದಾಗ ತಗಲೋ ಮಿದಿಯವನೆ, ಮುಂಜಾನೆ ಸಂಜೆ ಆಗತ್ತ ನಿಂದ ಮಾಡೋದಾತೈತಿ.
ನಂದು ಮಾಡ್ಲಾರ್ದ ಯಾಕೆ ಮಾಡ್ತಿಲಿ? ಮುದಿಯ ಗಿದಿಯ ಅಂದ್ರ ನೋಡ್ ಮತ್ತೆ ನಿನ್ನ
ಮಿದಿಯಾಗ ಮಿದಿ ಏನದ?
ಒಡಿಯಾನ.
ಒಡಿ ಅಂತಾರ ನಿನಗ ಒಡಿ. ನಾನು ಆದದಕ್ಕ ನಿನ್ನ ಮದುವೆ ಆಗಿನಿ, ಬ್ಯಾರೆರಾಗಿದ್ರೆ ಅವತ್ತೇ ನಿನ್ನ ರಿಜೆಕ್ಟ್ ಮಾಡಿ ಹೋಗ್ತಿದ್ರಲ್ಲ ಮೂರ್ ಕಾಲ್ ಮುದಿಯವನಿ.
ಅಲೇ ಪದೇ ಪದೇ ಮೋದಿ ಅಂದ್ರ ಮೂಗಿನಾಗ ತುರುಕ್ತು ನೋಡ, ಸುಂಡ್ರಿಕ್ ಮಕದು ಒಳೆ.
ಏನೋ ನನ್ಗ ಸುಂಡ್ರಿಕ್ ಮಕದೊಳಂತಿ ನಿನ್ನ ಅಪ್ಪನ್ ಬೆದ್ ಮನೆ ಗುಡ್ದವನೆ. ಎಲ್ಲರಂಗ ನಾನು ಒಲ್ಲೆ ಅಂದಿದ್ರೆ ಪಾಪ ಹುಡುಗ ಏನ್ ಕಾಣ್ಲಾರಂಗ್ ಗೊತ್ತೈತೆ ಅಂತ ಕೋಡಿ ಮದುವೆ ಆದ್ರೆ ನನ್ಗ ಸುಂಡ್ರಿಕ್ ಮಕದೊಳ ಅಂತಿದ್ದಿ.
ಅಲೇ ನಿನ್ನೆ ನಿಮ್ಮ ಅಪ್ಪ ಅವ್ವ ಸುಮ್ಮನೆ ಕಳ್ಸ್ಯಾರಂತ ಮಾಡಿ ಏನ? ನೀನು ನಮ್ಮ ಮನೆ ಕಾಲಿಡತಿಗೆ ನಿಮ್ಮಪ್ಪ ಅಂಬೋನು ನನ್ನ ಐದು ಎಕರೆ ಹೊಲ ತಿಂದಾನಲೇ ಗೆಡ್ಡೆ, ಗೊತ್ತೈತೇನ? ಎಲ್ಲಾರ ಗಂಡಿಗೆ ಎದ್ರ ಕೊಟ್ಟು ಮದ್ವಿ ಮಾಡ್ಕೊಂಡ್ರ ನಾನ್ ನಿನಗ ಎದ್ರ ಕೊಟ್ಟು ಮಾಡ್ಕೊಂಡೀನಿ.
ಬಂಗಾರ ಬೇಕಂದ್ರ ಎದ್ರ ಕೊಡ್ ತಗೊಂಬಕ್ ಮತ್ತೆ.
ನಾನು ನಿನ್ನ ಬಂಗಾರ ಅಂತ ಎದ್ರ ಕೊಟ್ಟು ಮಾಡ್ಕೊಂಡೆ, ಮಾಡ್ಕೊಂಡ ಮೇಲೆ ಗೊತ್ತಾಯ್ತಿ ನೀನ್ ಬಂಗಾರ ಅಲ್ಲ ಜೋಗ್ಯಾರ ಅಂತ.
ಮತ್ತೆ ನಾನು ನಿನ್ನ ಎತ್ರ ದಪ್ಪ ಕಟ್ಮಸ್ತ ಇದನಂತ ಮದ್ವಿ ಮಾಡ್ಕೊಂಡಿ, ಆಮೇಲೆ ಗೊತ್ತಾಯ್ತಿ ಇದ್ಯಾವ್ದೋ ಬಟ್ಟೆ ಅಂಗಡಿ ಮುಂದೆ ಗೊಂಬೆನ ಗಾಳಿ ಹೊಡೆದ್ ನಿಂದ್ರಿಸಿರ್ತಾರಲ್ಲ ಅಂತೋನ ಅಂತ.
ಈಗೇನ್ ಬಾಯಿ ಮುಚ್ತಿ ಇಲ್ಲ, ಗ ಗ ಗ ಗ ಅಡ್ಲ್ದಕ್ಕ ತುರುಕ್ತು ನೋಡ.
ನೀನ್ ಮೊದ್ಲು ಮುಚ್ಚು.
ನಾನು ಮುಚ್ಕೊಂಡ ಮುಚ್ಕೊಂಡ ಹಿಂಗಾಗಿನಿ. ಗುಳಿಗೆ ತಗೊಂಬಾ.
ಎಂತ ಕೈ ಅಳಿಸಿ ಕಾಳಪ್ಪ ಇವಳು ನನ್ಗ. ಎಷ್ಟು ದಿನ ಉಪವಾಸ ಇದ್ನ ಇವಳ ಮಾಡ್ಕೊನಕ. ಜಲ್ದಿ ತಾಬಲೇ. ಅಲ್ಲಿಟ್ರ
ಮತ್ತೆ ಎಲ್ಲಿ ಇಡ್ಬೇಕು?
ಮೂಗಿನ ಗಿಡ. ಎಷ್ಟು ವರ್ಷ ಉಪವಾಸ ಇದ್ನಲ್ಲೇ ನನ್ನ ಮದುವೆ ಮಾಡ್ಕೊನಕ.
ಅಲ್ಲ ಅಲ್ಲ
ಇಷ್ಟೊತ್ತು ನಮ್ಮ ಮನೆ ಇತ್ತ, ಈಗ ಒಂದ್ ನಮ್ಮ ಮನೆ ನಡಿತೆ ನಡಿಲಿ.
ಅದಲ್ಲ, ಇಲ್ಲಿ ಕೇಳು.
ನಾ ಹೇಳ.
ಅಲ್ಲ, ನಾನು ನಾನು ಹೆಂಗ್ ಕಾಣಕ್ ಕುಂತೀನಿ?
ಹ್ಮ್ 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 ಕರಿಬೇಳನ.
ಹ್ಞೂ ಕರೆ.
ಈ ಊರಂದ ತಿಪ್ಪ್ಯಾಗ ಅಂದಿರ್ತಾವ ನೋಡಿದ್ದೇನ?
ಹ್ಞೂ ನೋಡಿನಿ.
ಹ್ಮ್ ಸೇಮ್ ಹಂಗ ಕಾಣಕ್ ಕುಂತಿದ್ ನೋಡ.
ಪೋಸ್ಟ್ ತಾತ, ಪೋಸ್ಟ್
ಯಾರು?
ತಾತ, ನಾನ್ ಪೋಸ್ಟ್ ಮ್ಯಾನ್.
ಆ ಪೋಸ್ಟ್ ಮ್ಯಾನ್ ಬಾರಪ್ಪ ಮುದ್ಯಾತ.
ಏನ್ ತಾತ, ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟತ?
ಹೌದು ಮುದ್ಯಾತ. ಏನಪ್ಪ ಅದು?
ತಾತ, ನಿಮ್ ಪಿಂಚಣಿ ರೊಕ್ಕ ಬಂದೈತಿ.
ಹೌದಾ?
ಹಾಂ ತಾತ, ತಗೋ ತಾತ, ಇಲ್ಲೊಂದು ಸಿಗ್ನೇಚರ್ ಮಾಡು.
ಹ್ಮ್ ಎಲ್ಲಿ ಇಲ್ಲೇ?
ಹಾಂ ತಾತ.
ಹ್ಮ್ ಆಯ್ತು ಮುದ್ಯಾತ.
ತಾತ, ನಿಮ್ಮ ಮೊಮ್ಮಗಳ?
ಅಗ್ರಿಸದೆ ಗೋತ್ ಬಿಟ್ಟೇನು.
ಯಾಕೆ ತಾತ, ನಾನೇನ್ ಮಾಡಿದೆ?
ನನ್ನ ಹೆಂಡ್ರದಾಳ.
ತಾತ, ನಿಮ್ಮ ಹೆಂಡ್ರ?
ಹಾ
ಏನ್ ತಾತ, ಈ ವಯಸ್ಸಲ್ಲಿ ರಸಿಕತೆ ಹಿಡಿಯೋದೇ ಹಿಡ್ದಿದ್ಯಾ ಬಿಡು, ಸರಿಯಾಗಿರೋದೇ ಹಿಡ್ದಿದ್ಯಾ.
ಯಾರನ್ನ ಮನೆಗೆ ಬಂದಾಗ ಸ್ವಲ್ಪ ಮೈ ತುಂಬ ಸೆರಗ್ ಹಾಕ್ಕೊಂಡು ನಿಂತ್ಗ.
ಇವಾಗ ಹೆಂಗ್ ನಿಂತೀನಿ ನಾನು?
ಹೆಂಗನ ಕುಣಿ ನೀನ್ ಯಾವನ ಕೇಳ್ತಾನ, ಇದು ಮನೆಗಡ ತಗ.
ತಾತ ತಾತೋ
ಯಾವನಪ್ಪ ಭೂತೋ?
ನಾನ್ ಕಣಪ್ಪ ಟೀ ಮಾಡೋಣ.
ಅದೇನ್ ಮಾಡ್ತೀಯ ಮಾಡು ಮುದ್ಯ.
ಹಾ.
ಏಯ್, ಟಿವಿ ಮಾಡೋನ್ ಬಂದಾನ, ಅದೇನ ಟಿವಿ ಕೆಟ್ಟ ಹೋಗ್ಯದ ಅಂದ್ಯಲ್ಲ, ರಿಮೋಟ್ ಕೊಡು. ಹೋಗ್ ಮುದ್ಯತ, ಸ್ವಲ್ಪ ಬೇಸ್ ನೋಡಿ ಟಿವಿ ಮಾಡು.
ಹಾ ಸರಿ ತಾತ, ಮಾಡ್ತ.
ಮುದ್ಯತ, ಸ್ವಲ್ಪ ಅಡಿ ಕೊಡು ಕೊಡು ಬಾಪ.
ಅಲ್ಲ ತಾತ, ಅಡಿಕೆನೆ ಹೊಡೆದಾಗೋದು ನಿನ್ ಕೈಲಿ.
ಏನಂದೆ?
ಇಲ್ಲ ಬನ್ನಿ ತಾತ. ತಾತ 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 ಇಷ್ಟು ಗಟ್ಟಿ ಇದಾವ ನಿನ್ ಕೈಲಿ, ಯಾವಾಗ ಆತದ ಮಾರ ತಿನ್ನೋದು?
ಅಲೇ, ನಿನ್ ವಯಸ್ಸಿನಾಗ ನಾನು ಸೈಜ್ಗಳು ತಿಂದ ಅರಿಸ್ಕೊಂಡಿನಿ, ನೀವೇನ್ ತಿಂತೀರಲ್ಲೇ ಈಗ ಲೇ?
ಹಾ ತಾಪ್ ತಾತ
ಹ್ಮ್ ನಡಿ, ಟಿವಿ ಮಾಡಿ ನಡಿ.
ಮಾಡಂದ್ಯಾ?
ಹ್ಮ್
ತಾತ ರಿಮೆಂಟ್ ಅಪ್ಪು.
ಹಾ. ಏಯ್, ರಿಮೋಟ್ ಅಂತ ಕೊಡಲೇ. ಹ್ಮ್, ಬೇಸ್ ಮಾಡಿದ್ದಿ ಬಿಡು, ಹಂಗ ನೋಡ್ ಮುದಿಯವ.
ಆಯ್ತು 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 ತಾತ.
ರೀ ರಿಮೋಟ್ ಇಲ್ರಿ, ಹಂಗ ಸ್ವಲ್ಪ ನೋಡ್ರಿ.
ಅಲ್ರಿ, ಒಳ್ಳೆ ಸಿನಿಮಾ ಹೀರೋನ್ ಇದ್ದಂಗೆ ಐದ್ರಿ. ಹೋಗಿ ಅಂತ ಮುದಿಯನ್ ಕಟ್ಕೊಂಡ್ರಿ ಸ್ಥಿತಿ ಇದ್ದಿಲ್ರಿ ನಿಮ್ಗೆ ಸ್ವಲ್ಪನ.
ಏನ್ ಮಾಡೋದ್ರಿ, ನಮ್ಮ ಅಪ್ಪ ಅಂಬೋನು ಈ ಮಿದೇವನಿ ಕಟ್ಟಿ ದಂಡ ಎರ್ದು ಬಿಟ್ಟ ನನ್ನ.
ಇಲ್ಲ ಬಿಡ್ರಿ, ಇನ್ನೊಂದು ಮೂರು ದಿನ ಇರ್ತಾನಷ್ಟೇ. ನಾ ಬಂದಿನಲ್ಲ ಬಿಡ್ರಿ, ಎದಕ್ಕೆ ತಲೆ ಕೆಡ್ಸಂತ್ರಿ ನೀವು?
ತಾತ, ಟಿವಿ ಭಾರಿ ಐತಪ್ಪು.
ರೊಕ್ಕ ಹೆಂಗೈತಿ ತಮ್ಮ ಮತ್ತೆ?
ತಾತ ತಾತ ಕಲರ್ ಗಿಲರ್ ಭಾರಿ ಐತಪ್ಪು.
ಅದಕ್ಕ ಹುಡುಕಿ ತಂದಿನ ಮುರಿಯತ್ತ.
ತಾತ, ನನಗೆ ಭಾಳ ಇಷ್ಟ ಐತಿ.
ಏನಂದ?
ಟಿವಿ ಅಪ್ಪು, ಟಿವಿ.
ಸಿಗ್ನಲ್ ಬಂತನ?
ಹಾ ತಾತ, ಸ್ವಲ್ಪ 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 ಬರಕಚ್ಚದ.
ಸ್ವಲ್ಪ ಎಸ್ ಮನ್ಸಿಟ್ ನೋಡ್ ಮುದೇವ, ಪೂರ್ತಿ ಬರಂಗ್ ಮಾಡ.
ತಾತ, ಮನ್ಸಿಟ್ಟ ನೋಡಕಚ್ಚಿನಿ. ತಾತ, ಬಂತು ಬಂತು. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಆಡಿದರೆ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು. ಲಾ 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 ಲಾ.
ಏನ್ ಮಾಡಕ್ ಕುಂತ ಇವನು? ಅಯ್ಯಯ್ಯಪ್ಪೋ, ಇವನು ನನ್ನ ಟಿವಿಗೆ ಸಿಗ್ನಲ್ ಕೊಡ ಅಂದ್ರ ನನ್ನ ಸಿಗ್ನಲ್ ಕಿತ್ಕೊಂಡು ಹೊಂಟಾನ. ಬರ್ರಿ ಅಪ್ಪು ಯಾರನ. ಏ ಕಳ್ಳರ ಮಗನೇ, ಇನ್ನೊಂದ್ಸಲ ಬಾ ಇತ್ತಾಗ ಮಗನೇ, ಐತಿ ನಿನಗ. ಏ ಪಿ ಪಿ ಮಾರೋಳೆ, ನೀನ ಇರ್ಲಿ ಇರ್ಲಿ ಅಂತ ಸುಮ್ಮನೆ ಇದ್ರ ನನಗೆ ಚಳ್ಳೆಹಣ್ಣು ತಿನ್ಸಕ್ ಹೊಂಟಿ. ಇನ್ಮೇಲಿಂದ ನೀನು ಒಳಗ ಇರ, ಒಂದು ಎರಡು ಓಸ ಅಲ್ಲೇ ನಿಂದ. ಅದಕ್ಕ ದೊಡ್ಡವ್ರು ಹೇಳ್ಯಾರ, ಊರ್ ಮುಂದ್ ಲೋಲ ದಂತ ಪಾಲು ನನ್ನಂತ ಮುದುಕ್ ಹೆಂಡ್ತಿ ಮಂದಿ ಪಾಲಂತ. ತಮ್ಮಗಳ, ನಿಮ್ಮ ವಯಸ್ಸಿದ್ದಾಗ ಮದುವೆ ಆಗ್ಬಿಡ್ರಿ, ಇಲ್ಲಾಂದ್ರ ನನ್ನ ಕತೆ ಆದಾಗ.